ಬೆಂಗಳೂರು ನಗರದಲ್ಲೊಂದು ಮಧ್ಯಮ ವರ್ಗದ ಕುಟುಂಬ, ಶಿವಕುಮಾರ್ ಅವರದು. ಸರ್ಕಾರಿ ಕಚೇರಿಯಲ್ಲಿ ಕೆಲಸ, ಪತ್ನಿ ರಮ್ಯಾ ಗೃಹಿಣಿ, ಇಬ್ಬರು ಮಕ್ಕಳು ಶಾಲೆಯಲ್ಲಿ ಓದುತ್ತಿದ್ದಾರೆ. ಎಲ್ಲವೂ ಸರಿಯಾಗಿ ನಡೆಯುತ್ತಿದ್ದವು. ತಿಂಗಳಿಗೆ ವೇತನ ಬಂದು EMI, ಬಿಲ್ಗಳು, ಶಾಲಾ ಫೀಸ್ ಎಲ್ಲವೂ ಸರಿಯಾಗಿ ಹೋಗುತ್ತಿದ್ದವು. ಒಂದು ದಿನ ಅಕಸ್ಮಾತ್ ರಮ್ಯಾ ಅಸ್ವಸ್ಥರಾದರು. ದೊಡ್ಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಬೇಕಾಯಿತು. ಇನ್ಶೂರೆನ್ಸ್ ಇದ್ದರೂ ಔಷಧಿ, ಪ್ರಯಾಣ, ಇತರೆ ವೆಚ್ಚಗಳು ಸಾವಿರ ರೂವರೆಗೆ ಏರಿದವು. ಶಿವಕುಮಾರ್ ಅವರ ವೇತನದಿಂದ ಅದನ್ನು ನಿಭಾಯಿಸಲು ಕಷ್ಟವಾಗತೊಡಗಿತು. ಮಕ್ಕಳ ಶಾಲಾ ಫೀಸ್ ಬಾಕಿ ಬಿತ್ತು. ಕ್ರೆಡಿಟ್ ಕಾರ್ಡ್ ಬಿಲ್ ಹೆಚ್ಚಾಯಿತು. ಆಸ್ಪತ್ರೆಯಲ್ಲಿ ಮನೆ ಬಾಡಿಗೆ ಕೂಡ ಹೆಚ್ಚಾಯಿತು. ಎಲ್ಪಿಜಿ ಬೆಲೆ ಏರಿಕೆ, ತರಕಾರಿ ಬೆಲೆಗಳು, ವಿದ್ಯುತ್ ಬಿಲ್ ಎಲ್ಲವೂ ಏರಿಕೆಗುತ್ತಿದ್ದವು. ತಿಂಗಳ ಕೊನೆಯಲ್ಲಿ ಹಾಳಾದ ಬೈಕ್ ರಿಪೇರಿ ಅಥವಾ ಕುಟುಂಬದ ಅತಿಥಿ ಬಂದಾಗ ಖರ್ಚು ಇವೆಲ್ಲವೂ ಕಷ್ಟದ ಕಾರಣವಾಗಿದ್ದವು. ಶಿವಕುಮಾರ್ ಯೋಚಿಸಿದರು, ಒಂದೇ ಆದಾಯದಿಂದ ಇಂದಿನ ಕಾಲದಲ್ಲಿ ಬದುಕು ಕಷ್ಟ. ಯಾವಾಗಲಾದರೂ ಒಂದು ಹೆಚ್ಚುವರಿ ಆದಾಯ ಇದ್ದರೆ ಜೀವನ ಸುಲಭವಾಗಿರುತ್ತಿತ್ತು. ಆದಾಗಲೇ ಅವರ ಒಬ್ಬ ಸ್ನೇಹಿತ Consumer Azadi ಯೂಟ್ಯೂಬ್ ಚಾನೆಲ್ನಲ್ಲಿ Modicare ಮೂಲಕ ಮನೆಯಿಂದ ಕೆಲಸ ಮಾಡಿ ಹೆಚ್ಚುವರಿ ಆದಾಯ ಗಳಿಸುವ ಮಾರ್ಗದ ಬಗ್ಗೆ ವಿಡಿಯೋ ಹಂಚಿಕೊಂಡರು. ಶಿವಕುಮಾರ್ ಅದನ್ನು ನೋಡಿ ಚಿಂತನೆಗೆ ಬಿದ್ದರು. ಇದು ಸತ್ಯವಾದ ವ್ಯವಹಾರ, ಕಡಿಮೆ ಹೂಡಿಕೆ, ಯಾವುದೇ ರಿಸ್ಕ್ ಇಲ್ಲ, ಸಮಯದ ಅನುಕೂಲಕ್ಕೆ ತಕ್ಕಂತೆ ಮನೆಯಿಂದಲೇ ಕೆಲಸ ಮಾಡಬಹುದು ಎಂಬುದಾಗಿ ಅವರಿಗೆ ಹೊಸ ಭರವಸೆ ನೀಡಿತು. ಅವರು Consumer Azadi ತಂಡದ ಮಾರ್ಗದರ್ಶನದಲ್ಲಿ Modicare ಪ್ರಾರಂಭಿಸಿದರು. ಪಾರ್ಟ್ ಟೈಮ್ದಿಂದ ಕೆಲಸ ಶುರು ಮಾಡಿದರು. ನಿಧಾನವಾಗಿ ಅವರು ತಮ್ಮ ಕುಟುಂಬದ ಖರ್ಚಿನ ಒಂದು ಭಾಗವನ್ನು ಅದರಿಂದಲೇ ಪೂರೈಸಲು ಸಾಧ್ಯವಾಯಿತು. ಈಗ ಅವರು ಹೇಳುತ್ತಾರೆ, Modicare ನನಗೆ ಕೇವಲ ಹೆಚ್ಚುವರಿ ಆದಾಯವಲ್ಲ, ಜೀವನದ ಆತ್ಮವಿಶ್ವಾಸ ಕೊಟ್ಟಿತು. ಒಂದೇ ಆದಾಯದ ಮೇಲೆ ನಂಬಿಕೆ ಇಡಬೇಡಿ. ನಿಮ್ಮ ಭವಿಷ್ಯಕ್ಕಾಗಿ ಇಂದು ಒಂದು ಹೊಸ ಆದಾಯದ ಮಾರ್ಗವನ್ನು ಆರಂಭಿಸಿ. Consumer Azadi ಜೊತೆ Modicare ಪ್ರಾರಂಭಿಸಿ. ನಿಮ್ಮ ಜೀವನದಲ್ಲಿ ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಿ.
ನೀವು ಮನೆಯಿಂದಲೇ ಮೊಬೈಲ್ ಮೂಲಕ ಕೆಲಸ ಮಾಡಿ ನಿಮ್ಮ ಭವಿಷ್ಯವನ್ನು ಬದಲಿಸಬಹುದು. ಡೈರೆಕ್ಟ್ ಸೆಲ್ಲಿಂಗ್ ಉದ್ಯಮದಲ್ಲಿ ನಿಮ್ಮ ಯಶಸ್ಸಿಗೆ ಈ ಚಾನೆಲ್ ಕೈ ಹಿಡಿದು ಮಾರ್ಗದರ್ಶನ ನೀಡುತ್ತದೆ.